ನೋಡ್ರಿ, ನಮ್ಮ ಹಳ್ಳಿ ಕಡೆ ಗಲ್ಲಿಗಳು ನೋಡ್ರಿ ಇವೆಲ್ಲ. ಈ ಕಡೆ ಎಷ್ಟು ಚೂರು ಡೆವಲಪ್ಮೆಂಟ್ ಇಲ್ರಿ. ಲಾಸ್ಟ್ ಟೈಮ್ ನಾ ಯಾವುದೋ ಒಂದು ವ್ಲಾಗ್ದಾಗ ರೀ ಯಾರೋ ಕಮೆಂಟ್ ಹಾಕಿದ್ರು, ಬ್ರೋ ಯಾವ ಹಳ್ಳಿ ಬ್ರೋ ಇದು, ಏನು ವೆಸ್ಟ್ ಇಂಡೀಸ್ ಕಂಡಿದೆ ಕಾಣ್ತಾ ಇದೆಯಲ್ಲ, ಆ ಕಡೆ ಏನು ಆ ಕಡೆ ಡೆವಲಪ್ಮೆಂಟ್ ಇಲ್ರಿ, ಸೌತ್ ಆಫ್ರಿಕಾನೋ ಅಂದರು, ಈ ಕಡೆ ಡೆವಲಪ್ಮೆಂಟ್ ಇಲ್ರಿ ಹಳ್ಳಿಗೆ ಹೋದಾಗ ಜಾಸ್ತಿ. ಇಲ್ಲೂ ಹಾಗೆ ಇದೆ ರೀ ಈ ಕಡೆ. ನಂಗೂ ಅನಿಸ್ತು, ಅವ್ರು ಹೇಳೋದು ಕರೆ ಅದ ಇದು ಅಂತ ಅನಿಸ್ತು. ಡೆವಲಪ್ಮೆಂಟ್ ಇಲ್ರಿ ಈ ಕಡೆ ಎಲ್ಲ. ಮಾಡಲ್ಲ ರೀ, ಮಾಡೋದು ಯಾರು ಹೇಳಲ್ಲ ರೀ. ಯಾಕಂತಂದ್ರೆ ನಾ ಅವ್ರಿಗೆ ಏನಾರ ಡೆವಲಪ್ಮೆಂಟ್ ಮಾಡು ಅನ್ನುವಂತ ನಾ ಅಂದ ಒಬ್ಬ ಪರ್ಸನ್ ಪರ್ಟಿಕ್ಯುಲರ್ ನಾ ಒಬ್ಬ ಅಂದ್ರಿ ಅವ್ರಿಗೆ ಅಂತಂದ್ರೆ, ಸೊ ನಂಗೆ ನಾಳೆ ಏನಾರ ಕೆಲಸ ಇರುತ್ತೆ ರೀ. ಸೊ ಆ ಕೆಲಸದ ಮೇಲೆ ಇವ್ರೇನು ಒತ್ತಡ ಹೇರ್ತಾರೆ ಅಂತ ತಿಳ್ಕೊಂಡು ಯಾರು ರಿಸ್ಕ್ ತೊಗೊಂಬಲ್ರಿ ಅಷ್ಟೊಂದು. ಇವತ್ತು ಇಲ್ಲಿ ನಿಂಬೂರು ನಡೆದೇವ್ರಿ, ಸ್ವಲ್ಪ ಕೆಲಸ ಅದ ಇಲ್ಲಿ. ಹೇಳ್ತೆ ಮತ್ತೆ ಮುಚ್ಚು ಮರ್ಯಾದೆ ನಿಮ್ಮಿದ್ರೆ. ಅಲ್ಲಿ ನಾನು ಟೊಂಕ ಬೇನೆಗಿದ್ರಿ, ಹಂಗೆ ಅವ್ರು ಕರೆದಿರು ನಿನ್ನೆ, ಬರ್ರಿ ಸ್ವಲ್ಪ ವಿಡಿಯೋ ಮಾಡ್ರಿ, ಟೊಂಕನೂ ವರ್ಷ ನಿಮ್ಗೆ ಟೊಂಕ ಬ್ಯಾನಿ ಆಗ್ಲತ್ತಲ್ಲ ನಿಮ್ದು, ಬರ್ರಿ ಅಂತಂದ್ರು. ಅದ್ರ ಸಂಬಂಧ ನಡೆದಿವ್ರಿ ನಾವು ನಿಂಬರ್ಗೆ ಹೋಗಿ ಬರ್ತೇವಣ್ಣ. ಇವ್ರು ರಮೇಶು ಇವಾಗ ಸ್ವಲ್ಪ ನಿಷೇಧಾಗರ ರಮೇಶ್. ಅದು ಯಾಕಂತ ನಮ್ಮ ಜನತೆಗೆ ಹೇಳ್ಬೇಕು. ನಿನ್ನ ಜೊತೆ ಏನು ಮೋಸ ಆಗ್ಯದ ಅಂತ ನಮ್ಮ ಜನತೆಗೆ ಹೇಳಿ. ಹಿಂಗೆ ನಿನ್ನ ಜೊತೆ ಏನು ಮೋಸ ಆಗ್ಯದ ಅಂತ ಹೇಳು. ಒಳ ಬಿದ್ದಿನ ಏ ಹನುಮಂತ ಏಯ್ ವಾಚ್ ಏನಾಗ್ಯದ ಹೇಳು. ಇವರು ಜಸ್ಟ್ ಕುಡ್ದಿರ್ಬೇಕ್ರಿ, ಅದ್ರ ಹಿಂದೊಂದು
ನಾನು ಡ್ರಿಂಕಿಂಗ್ ಇದ್ದೆ, ನಾ ಫಸ್ಟ್ ಡ್ರಿಂಕಿಂಗ್ ಇದ್ದೆ ರೀ, ಹಂಗೇನಿಲ್ಲ.
ಅವ್ರು ಕುಡ್ದಿದ್ದೆ ಏಯ್ ನಾ ತೆಗಪ್ಪ.
ಅಂದ್ರೆ
ಅವ್ರು ಕುಡ್ದಾರ ಅಂದ್ರೆ ಅದ್ರ ಹಿಂದೊಂದು ರೀಸನ್ ಅದ ರೀ.
ಹಾಂ.
ಎಲ್ಲರೂ ಯಾರು ಕುಡಿತಾರ ನೋಡ್ರಿ, ಅವ್ರಿಗೆ ಹೋಗಿ ಕುಡ್ಕನ ಚೋದಿ ಮಗ ಅರ್ಲಕ್ ಹೋಗ್ಬಿಡ್ರಿ. ಎಲ್ಲರೂ ಹಂಗೆ ಇರಲ್ಲ ಅಂತ ಹೇಳ್ತಿಲ್ಲ ಮತ್ತೆ ನಿಮ್ಮನ್ನ. ಅವರೊಬ್ಬರು ಚಟನ್ ಸಲುವಾಗನು ಕುಡಿತಾರೆ. ಬಟ್ ಇವಾಗ ಕುಡಿದ ಉದ್ದೇಶ ಏನಪ್ಪ ಅಂದ್ರೆ ಇದರಿಂದ ನೋವು ರೀ ಅವ್ನಿಗೆ ಸ್ವಲ್ಪ. ಅದು ಏನು ನೋವು ಹೇಳ ನಮ್ಮ ಜನಕ್ಕೆ.
ಏನಿಲ್ಲ ರೀ, ಮತ್ತೇನದ ಹೆಂಡ್ತಿ ಅದ ರೀ, ಮತ್ತೇನು ಬ್ಯಾರೆದೇನಿಲ್ಲ. ಲೈಫಿನಾಗ ಇದು ಒಂದೇ ಅದ ರೀ.
ಅಂದ್ರೆ ರಮೇಶ್ ನಮ್ಗೆ ಮನೆದು ಏನಾರ ಕಾರಣ ಇತ್ತಂದ್ರ ಊರಾಗ ಇರ್ತಾನಲ್ರಿ, ಏನಾರ ಫಂಕ್ಷನ್ ಇದ್ರ ನಮ್ಮ ಜೊತೆ ಇರ್ತಾನ್ರಿ, ಹೆಲ್ಪ್ ಮಾಡ್ತಾನ್ರಿ ಬಂದು.
ನಾ ಯಾವಾಗ ಭೀ ಈಗ ನಾ ಸ್ವಲ್ಪ ಇಲ್ಲ, ಪೂರ ಫುಲ್ ಇಲ್ಲ. ಇವರೇ ನಾ ನನ್ನ ಹಿಂಗೆ ಅಂತ ತಿಳ್ಕೊ.
ಅದೇ ಭಾಳ ಒಳ್ಳೆಯವರು ಡ್ರೈವರ್, ಹೆವಿ ಡ್ರೈವರ್ ಇವರು. ಆಲ್ಮೋಸ್ಟ್ ಇಲ್ಲಿ ಡಿವೋರ್ಸ್ ಆಗೈತ್ರಿ ಅವ್ರಿಗೆ ಸ್ವಲ್ಪ. ನಮ್ಮ ಗಾಡಿ ಮತ್ತೆ ಆ ಥರ ರೆಸ್ಟೋರೆಂಟ್ಗೆ ಬಂತ್ರಿ. ರೆಸ್ಟೋರೆಂಟ್ 110 ರೂಪಾಯಿ ಹಾಕಿ.
110.
ಇಲ್ಲಿನೂ ಮಂಕ ರೀ. ಪೆಟ್ರೋಲ್ ಬಂಕ್ನಾಗ ಎಣ್ಣೆ ಹಾಕ್ಸೋ ಟೈಮಿಗೆ ಲಾಸ್ಟಿಗೆ ಒಂದೆರಡು ಹನಿ ಕಡಿಬೇಕಂತ ನೋಡ್ರಿ. ಅಂತಂದ್ರೆ ಏನು ಸ್ಕ್ಯಾಮ್ ಇಲ್ಲ ಅಂತ ಅರ್ಥ.
ನಂದು ವಿಡಿಯೋ ಮಾಡಬಾರ್ದು.
ಯಾಕೆ?
ಮತ್ತೆ ಎಂತ ಮಾಡು.
ನನ್ನ ಸಂಗಟ ಬಂದಿದೆ ಅದಕ್ಕೆ ಮತ್ತೆ ನೀ. ಹಾಂ ಸರಿ, ಕಡಿ ಕೊಡ್ರಿ. ಹೆಂಗೆ ಕಾಣ್ಬೇಕು? ಇಬ್ಬರು ಕಾಣ್ಬೇಕು ಡಾಕ್ಟ್ರ್. ಕೆಮ್ಮ ಹೆಂಗೆ ಕಾಣತ್ತೆ ನೋಡ್ರಿ ಹಂಗೆ. ಓ ದಿನ ಹೊಸ ಹೊಸ ಬಟ್ಟೆ ಹಾಕೊಳಂದ್ರೆ ದಿನ ಒಂದ್ಸಲ ಹಾಕೊಂಡು ಬಟ್ಟೆ ಮತ್ತೆ ಹಾಕೊಂಬಲ್ ಹೊಂಟಿಲ್ಲ ನಮ್ಮ ರಮೇಶ್ ಅವ್ರ ಲೆಕ್ಕ ಬೇರೆ ಅದ. ನಿಮ್ಮೂರ್ಗೆ ಬಂದು ನೋಡ್ರಿ, ಕೈಲಿ ಹಾಕ್ತಾರ ನೋಡ್ರಿ ಕೈ ಜುಕಲಿ.
ಈಗ ಜುಕಲಿ ಹಾಕ್ರಿ ಹಾಕೋರಿ.
ಹಾಂ, ರಿಲ್ಯಾಕ್ಸ್ ಅನ್ಸ್ಲತ್ತ ಅಂದ್ರೆ ಅವ್ರಿಗೆ ಪೂರ. ಏನಾಗಿದೆ ರಮೇಶ್?
ಟೊಂಕ ಬೆನ್ನಾಗ
ಹೆಸರಿಗೆ ಡಿವೋರ್ಸ್ ಆಗ್ಯದೇನು?
ಇವ್ರಿಗಿಲ್ಲ, ನಿಮ್ಕಿನಲ್ಲ ಇವ್ರಿಗೆ ಭಾರಿ ಚಾನ್ಸ್ ಅದ. ಅದೇ.
ಏ ರಮೇಶ್.
ಹೋಗಿ ಬರ್ತದ.
ರಮೇಶ್, ರಮೇಶ್ ಅಣ್ಣ, ಏ ರಮೇಶ್ ಅಣ್ಣ. ಡಿಪ್ಸ್ ಡಿಪ್ಸ್ ಹಿಂಗೆ ಡಿಪ್ಸ್ ಹೊಡಿಕಿಂಗ್ ಹೊಡಿಯೋ. ನಮ್ಮ ರಮೇಶ್ ಅವ್ರ ಪಾಪ ಅವ್ರಿಗೆ ಟೊಂಕ ಬೇನಾಗೈತ್ರಿ.
ಕೇಳ.
ಸೊ ಎಷ್ಟೋ ಹಾಸ್ಪಿಟಲ್ಗೆ ಹೋಗೀನ್ರಿ ನಾನು ಟೊಂಕ ಸಂಬಂಧ, ಭಾಳ ಭಾಳ ಹಾಸ್ಪಿಟಲ್ಗಳಿಗೆ ಹೋಗಿದ್ದೆ ರೀ. ಮತ್ತೆ ಹ್ಞೂ ಹೂರಾನ್ರಿ.
ಹೇಳು. ಹ್ಞೂ ಹ್ಞೂ.
ನೀವು ಮತ್ತೆ ಬಿರ್ಸರ ಇವರು. ಪೈಲ್ವಾನ್ ಇದ್ರೆ ಹೆಂಗೆ? ಪೈಲ್ವಾನ್ ಇದ್ರೆ
ಆದ್ರೆ ಕುಸ್ತಿ ಆಡೋರ.
ಮತ್ತೆ ಇಲ್ಲ, ಕೈ ನೋಡ್ರಿಕೆ ಹೆಂಗ ನಮ್ಮದ್ ಬಿಲ್ಲಿ ಕೈ ಇಟ್ಟು ಏನೋ ಚಿಕನ್ ಇದ್ದಂಗೆ ಇದ್ರಿಕೆ ಹಂಗೆ ಹೆಂಗ ಮತ್ತೆ?
ಎಲ್ಲ ಒಕ್ಕಲ್ತನ ಇದು ಮಾಡಿದಾರ ಅದ.
ಹಂಗ ಅಂದ್ರೆ ಹಂಗೆ ಎದ್ದು.
ಹೇಳು ಹೇಳು, ಇದ್ರಾಗ ಬರ್ತದ.
ಹೇಳ್ರಿ ಮೀಸಿದವ್ರು
ಫೋನೇ ಬರ್ತದ, ಫೋನೇ ಬರ್ತದ. ಇಲ್ಲ.
ಇಟ್ಕನ ಬಿರ್ಸಿ ಹೆಂಗಿದ್ರಿ ಹೇಳ್ರಿ.
ಹಂಗ ಅಡಿದ ಮಾಡ್ತೀವಿ ಕೆಲಸ.
ಅಡಿದಲ್ಲೇ ಮಾಡ್ತಾರ.
ಹಾ, ತಿಮ್ಮದ್ ಹೆಂಗ ಬುಟ್ಟಿ ಗಂಗಳು
ಬುಟ್ಟಿ ಹಂಗಿರ್ತದ ರೀ.
ಹೆಂಗದ?
ಖುರಾಕಿ ಹಂಗಿರ್ತ ಹಂಗಿರ್ತದ, ಖುರಾಕಿ ಏನ್ ಕಮ್ಮಿ ಇರ್ತದ.
ಅಬ್ಬಾ, ನೀ ಹೆಂಗ ನೋಡ್ರಿಕೆ ಜಗ್ ಬಿದ್ದಿಲ್ ತಗೋಲಿನ ತಗೋಲ್ ಜಗ್ ಬಿದ್ದಿಲ್ ಅದೆಲ್ಲ ಇನ್ನ ಹುಳಿ ಅದ, ಹುಳಿ ಹಾರಿಲ್ಲ.
ಯಾಕೆ ಜಗ್ ಬರ್ತದ?
ನಿಮ್ಮ ಅಪ್ಲೆ ಇರ್ಬೇಕು. ನಾವ್ ಅಂದ್ರೆ ಏನ್ ಮಾಡ್ಬೇಕು?
ಈಗ ನಿಮ್ದೇನು ಆಗಲ್ಲ.
ಆಗಲ್ಲಂತ್ರಿ.
ಇಲ್ಲ, ಆಗಲ್ರಿ. ಅವಾಗಿನ ಜನತೆ ಬೇರೆ, ಈಗಿನ.
ಹಾ, ಅದ್ರ ಅದ ಬಿಡ್ರಿ. ಅವಾಗಿಂದೇ ಬೇರೆ, ಈಗಿಂದೇ ಬೇರೆ. ಎಷ್ಟೋ ಜನ ಹಾಸ್ಪಿಟ್ಲ್ಗೆ ಹೋದಾಗ ರೀ ಕಮ್ಮಿ ಆಗಲ್ಲ, ಟ್ಯಾಬ್ಲೆಟ್ಸ್ ಹಾಕೊಂಡ್ರೆ. ಯಾಕಂದ್ರೆ ಟ್ಯಾಬ್ಲೆಟ್ಸ್ ಅಲ್ಲಿಂದ ಕಮ್ಮಿ ಆಗೋದು ಅದು ಇರಲ್ರಿ. ಅದು ಆ್ಯಕ್ಚುಲಿ ಫಿಸಿಕಲಿ ಆಗಿ ನಾವು ಅದಕ್ಕೆ ಪ್ರೆಷರ್ ಕೊಟ್ಟಾಗೆ ಅದು ಒಂದು ಏನು ಪೇನ್ ಇರ್ತಲ್ರಿ, ಕಮ್ಮಿ ಐತದ. ಇದು L4 L5 disc ಇರ್ತದೆ ರೀ, ಅದ್ರ ನಡಬರ್ಕ ಒಂದು ಮಸಲ್ ಕಂಪ್ರೆಷನ್ ಆಗುತ್ತೆ. ಈ ರೀತಿ ಆದಾಗ ಇಲ್ಲಿ ಇಲ್ಲಿ ಈ ರೀತಿಯಾಗಿ ಸೊಂಟ ಬೇನೆ ಎಲ್ರಿಗೂ. ಒಳಗೆ ಒಂದು ಲಿಕ್ವಿಡ್ ಇರುತ್ತೆ, ಎರಡು ಮ್ಯಾಲಿಂದ ಕೆಳಗಿನ ಡಿಸ್ಕ್ ಹಿಂಗೆ ಪ್ರೆಸ್ ಆದಾಗ ಲಿಕ್ವಿಡ್ ಹೊರಗೆ ಬರುತ್ತೆ ರೀ. ಇದು ಲಿಕ್ವಿಡ್ ಹೊರಗೆ ಬಂದಾಗ ಏನಾಯ್ತದೆ ಅಂತಂದ್ರೆ ಎಲ್ಲ ಇರೋ ನರ್ವ್ಸ್ ಎಲ್ಲ ಬ್ಯಾನಿ ಇರ್ತಾವೆ, ಕಾಲು ಇವೆಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಮ್ಯಾಲ್ ಜುಕಾಲಿ ಹಾಕಿದಾಗ ಇದು ಏನು L4 L5 ಇರುತ್ತೆ ಡಿಸ್ಕ್ ಈ ರೀತಿ ಓಪನ್ ಆಯ್ತವ್ರಿ. ಓಪನ್ ಆದಾಗ ಲಿಕ್ವಿಡ್ ಒಳಗೆ ಹೋಯ್ತದೆ. ಅವಾಗ ಏನಂದ್ರೆ ಬ್ಯಾನಿ ಕಮ್ಮಿ ಆಯ್ತದ. ಸೊ ಅದಕ್ಕೆ ಜುಗಾಡ್ ಅದ ರೀ ಇದು. ಯಾವ್ದಾದ್ರು ಫಿಸಿಯೋಥೆರಪಿ ಇಲ್ಲ ರಿಹ್ಯಾಬ್ ಸೆಂಟರ್ದಾಗ ಆಗಲಿ ಅವ್ರು ಈ ರೀತಿ ಮಷಿನ್ಸ್ ಯೂಸ್ ಮಾಡ್ತಾರೆ ರೀ. ಲೈಕ್ ಮೆಕ್ಯಾನಿಕಲ್ ಮಷಿನ್ಸ್ ಯೂಸ್ ಮಾಡೋದಾಗಿದ್ಮೇಲೆ ಅದು ರಿಲೀಫ್ ಕಮ್ಮಿ ಐತೆ. ಒಬ್ರೊಬ್ರು ಮಾಡಲ್ನು ಹಂಗೆ ಟ್ಯಾಬ್ಲೆಟ್ಸ್ ಮೇಲೆ ಕಮ್ಮಿ ಐತೆ ಅಂತ ಹೋಗ್ತಾರೆ. ಟ್ಯಾಬ್ಲೆಟ್ಸು ಸ್ವಲ್ಪ ಪವರ್ ಇರ್ತನ ಕಮ್ಮಿ ಐತ್ರಿ, ಅದಾಗಿದ್ರೆ ಮತ್ತೆ ನೋವು ಸ್ಟಾರ್ಟ್ ಆಗುತ್ತೆ. ಸೊ ಇದು ಪರ್ಮನೆಂಟ್ ಸೊಲ್ಯೂಷನ್ ಇದಕ್ಕೆ ಹಾಕ್ತಾರಂತ. ಸೊ ಅದು ಕಂಡು ಹಿಡಿದ್ರೆ ಯಾರು?
ಎಲ್ಲ ನಮ್ಮ ಕಾಕರ್ ವರ್ಷದ ಪೈಲೆ.
ಹಾಂ,
ಅದ್ರ ಪ್ರಕಾರ ಈಗ ನಾವು ಮಾಡ್ತೀವಿ.
ಕಾಕೋರ್ ಅಂದ್ರೆ ITI ಮಾಡ್ರಿ ಏನು?
ITI
ಅವ್ರಿಗೆ ಬರ್ಲಕ್ ಬರ್ತಿಲ್ಲ ಮತ್ತ.
ಇಲ್ಲಿ ಮತ್ತೆ ಬಿ ಇದು ಮಾಡಿ ಹಿಂಗೆ ಹಿಂಗೆ ಅಲ್ಲದಕ್ಕೆ ಹಿಂಗೆಲ್ಲ ಮಾಡ್ರೆ ಹುಷಾರಿ.
ಇದೆಲ್ಲ ನಾವು ಮಾಡಿದ್ದೇವೆ ಈಗ.
ಹಾಂ,
ಬೇರೆ
ಗಾಳಿ ಗಿಡ.
ಅದು
ಗಿಡ ಐತ್ರಿ.
ಓಯ್
ಮೊದಲು ಬೇರೆ ಗಿಡ ಐತಲ್ಲ.
ಮಗಲ್ ಮುರ್ರಿ, ಅದ್ರ ಮುರ್ರಿ ನೀವು.
ಒಂದ್ ಸೈಡ್ ಹೋಗ್ರಿ.
ಮುರ್ದಾಕ್ರಿ ನೀವು.
ಕಲ್ ಅದು ತರ್ಕೆ, ಅದು ತರ್ಕೆ.
ಬರ್ರಿ ಸರ್, ಬರ್ರಿ.
ಅದು ತರ್ರಿ. ರಮೇಶ್ ಅಣ್ಣ ನಿದ್ದೆ ಹೊಳಿತ್ರಿ ಅಪ್ಪ ಮುರ್ಗ್ಲತ್ತಾರ. ಸಾಪ್ ಹೋಗ್ರಿ.
ಏ ಅಣ್ಣ, ಅಣಿಗೆ ಮುರ್ದಾಕಿರಿ.
ಸೀದಾ ಹೋಗ್ರಿ. ಹಿಂಗ್ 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 ರಮೇಶ್ ಅಣ್ಣ, ಚಿತ್ ಹೋಗ್ರಿ. ಚಿತ್ರಿ.
ಬಟ್ಟಿ ಮಾಸ್ದೋ ಅಲ್ಲ ನೀನು ಅರಿಗಡಿ.
ಹಿಡ್ದು ಕುತ್ತಿಗೆ ಕೈ. ಹೇಳ್ರಿ. ಗೋಣ್ ಮುರಿಯಮ್ ಈಗ ಇವ್ರದ್ದು ಜರ ಹೆಳಕ್ ಸಾಫ್ ಮಾಡ್ರಿ.
ಮುತ್ತೆ ಎಲ್ಲ ಅದರಿ, ಬಟ್ ಅಲ್ಲೇ ಒಂದ್ ಕಮ್ಮ ಅದ ನೋಡ್ರಿ.
ಅಲ್ಲ.
ಇಲ್ಲ, ಮುತ್ತೆ ಬಿರ್ಸರ.
ಮೀಸಿ ಅದ ಚಲೋವ.
ಮೀಸಿ ಬಿರ್ಸದ ಮಾರಿ ಹೆಂಗ್ರ ಮಾರಿ ಮೇಲೆ ಚೆನ್ನ ಹಂಗ ಜವಾನಿದ ಮಾರಿ ಮೇಲೆ ನೋಡ್ರಿ. ಏನ್ ಮಾಡಿದ್ರಿ ಸರ್ ನೀವು? ಯಾಕೆ? ನೋಡ್ರಿ ಏಟ್ ಖಾಲಿ ಪರ್ಗಳು ರೆಡಿ ಮಾಡ್ಲತ್ತಾರ ಅಣ್ಣವ್ರು. ಸರ್, ನಿಮ್ಮ ಹೊಟ್ಟೆ ದೊಡ್ಡದರಿ.
ಕುಂತಿ ಕುಂತಿ ಹೊಂಟದ.
ಇದಕ್ಕೆ ಏನಂತೀರಿ ನೀವು? ಹೆಸರಿಟ್ರಿ ಅಂದ್ರ ಜುಕಾಲಿ.
ಜೋಕಾಲಿ ಅದ ರೀ.
ಜೋಕಾಲಿ. 25 ಟನ್ ಆದ್ರೂ ಏನಾಗಲ್ಲ. ಅಂದ್ರೆ ನಿಮ್ಮಂಥವ್ರು ನಾಲ್ಕು ಮಂದಿ ಹಾಕಿದ್ರು ಏನು ಭೀ ಆಗಲ್ಲ. ನಿಮ್ದು ಎಟ್ಟದ್ರಿ?
ಬರ್ರಿ.
ಈಗ ಅಣ್ಣ ಪೂರ ಉಲ್ಟಾನೆ.
ಹಾ, ಉಲ್ಟಾನೆ. ತಲೆ ಕೆಳಗ, ಮಾಲ್ ಮಾಲ್ ಮ್ಯಾಲ.
ಜುಗಲಿ ಹೊಡಿತಾರಂದ್ರೆ.
ಅಲ್ಲಿ ನಾ ಜುಕಾಲಿ ಅಲ್ಲೇ ಹೊಡ್ಲತ್ತ ನೋಡ್ರಿ, ಜುಕಾಲಿ ಕಾಲಿಕ ನಿಂತಲ್ಲೇ ಜುಕಾಲಿ ಹೊಡ್ಲತ್ತ ನೋಡ್ರಿ.
ಅದು ಪೂರ ಜುಗಲಿ ಹೊಡಿತದ ಗಾಡಿ.
ಹಳ್ಳಿಯವರ ಪ್ರತಿಭೆಗಳು ಒಂದ್ ಇರಲ್ರಿ, 108 ಇರ್ತಾವ್ರಿ. ಮುತ್ತೆಲ್ಲ ಇಟ್ಟು ಬಿರುಸರ ಅವ್ರು. ಒಂದೇನಾರ ಸರಿ ಕೊಡ್ದಾರ ಇಲ್ಲ ಇವ್ರು.
ಕೊಡಲ್ಲ.
ಕುಡಿತಾರ, ಕುಡಿತಾರ.
ಕುಡಿಯಲ್ಲ. ಅವ್ರ ಏನೋ ಫೀಲಿಂಗ್ಸ್ ಆಗಿದ್ರಿ ಏನೋ.
ಅಂದ್ರೆ ಟೆನ್ಷನ್ ಮನುಷ್ಯ ಬರ್ತಾ ಬರ್ತಾ ಜಾಸ್ತಿ ಬದುಕಬೇಕಂದ್ರೆ ಏನಾರ ಚಟ ಮಾಡ್ಬೇಕಂದಲ್ರಿ. ಟೆನ್ಷನ್ ನೀವು ಟೆನ್ಷನ್ ಇಲ್ಲ ಅಂದ್ರೆ ಇನ್ ಬಿ ನೀವು
ಸರಿ ಹಿಡ್ಕಲ್ಲ.
ಕಾಲ್ ಸತ್ರ.
ವಾಮಣ್ದಿಂದ ವಾಮಣ್ಣ ಹೇಳ್ತಾರ. ಇಲ್ಲ, ಅದು ಮತ್ತೆ ಹಿಡ್ದು ಹೇಳಿರಿ ನಮ್ಗೆ.
ಈಗ
ಹಾ.
ಆ ಕಡೆ ಹೋಗ್ರಿ. ಇವ್ರದ್ದು ಇದು ತಿಕ್ಕೊಳಕ್.
ಲಾಸ್ಟ್ ಟೈಮ್ ಕಾಲು ಬೆಂಕಿ ಬೀಳತ್ತಿಲ್ಲ, ಈ ಸಲ ಕಾಲು ಬೆಂಕಿ ಬೀಳತ್ತ. ಹಗ್ಗ.
ಸಾಕಂತ.
ಅಪ್ಪ ರಮ್ಯಾ. ಆ.
ಚಕ್ಕರ್ ಹೊಂಟದಣ್ಣ.
ಇಲ್ಲ, ಈ ರೀತಿ ಮಾಡಿದಾಗ ಇದೇನು ಡಿಸ್ಕ್ ಇರುತ್ತೆ ನೋಡ್ರಿ, ಸ್ಪೈನ್ ಇಲ್ಲ ಲೂಸ್ ಆಗ್ತರಿ ಇದು. ಎಲ್ಲ ಲೂಸ್ ಆದಾಗ ಅವಾಗ ಸ್ವಲ್ಪ ಲಿಕ್ವಿಡ್ ಏನು ಮಾಡ್ತೀವಿ, ಒಳಗೆ ಹೋಗ್ಬಿಡ್ತೀವಿ L4 L5 disc.
Loose ಬಿಡ್ರ.
ಹಾ, ಅಬ್ಬಾ.
ಮತ್ತ ಕಟ್ಟಂತ್ರಿ.
ಅಂದಿಲ್ಲ.
ಆಹಾ, ಇದು ಯಾಕೋ ಕಾಲ್ ಮೇಲೆ ಏನೋ ಫರಕ್ ಆಗೈತೆ ನೋಡ್ರಿ ಕಾ.
ಬಗ್ಗಲ್ಲತ್ತದ ಹೇಳಿರಿ ಜರ ಮ್ಯಾಲ ಮ್ಯಾಲ್ಗೆ ಒಳಗಿರ ಮ್ಯಾಲ್ರ ಹಿಂಗಂತ ಟೈಟ್ ಹಿಡ್ದೆ
ಅಬ್ಬಾ.
ಅಂತ್ರಿ ಏನು? ಹಾಂ, ಬಿಡ್ರಿ, ಇನ್ನೊಂದು ಜರ ಸ್ವಲ್ಪ ಟೈಟ್ ಹಿಡಿದ್ರೆ ಲೂಸ್ ಬಿಡ್ರಿ.
ಬಿಡಿ ಕಾಲು.
ಎಲ್ಲಿ ಬ್ಯಾನಿ ಆಗೈತಲ್ರಿ ಅಲ್ಲಿ ಸ್ವಲ್ಪ ಬೆಟರ್ ರಿಲೀಫ್ ಆಯ್ತು. ಈ ರೀತಿ ಜುಗಾಡದ ಮತ್ತೆ ಈಗ ಒಂಥರ ರಿಲೀಫ್ ಅನ್ನಿಸ್ತದ ರೀ. ನೀವು ಒಂಥರ ಹಾಂ ಫ್ರೀ ಐತಲ್ಲ, ನೀವೇ ಮಾಡಿಸ್ಕೊಂಡ್ರಿ.
ನಮ್ಮ ಕೈ ಕಾಲು ಹೋಗಿತ್ತು ಎಲ್ಲ.
ಹಾಂ ಹಾಂ, ಶೋಲ್ಡ್ರ್ ಇಲ್ಲಿ ಇದು ಹಾಂ ಇಲ್ಲೇ ಕಮ್ಮಿ ಮಾಡ್ಯಾರ ಅಂದ್ರೆ ಹೊಸ ಮತ್ತೆ ನೋಡ್ರ, ನಾ ಹೇಳಿದ್ಕೆಲ್ಲ ನಗ್ಲತ್ತನ.
ಇದು ಹೋಗಿದ್ ಪೂರ. ಅವನ ಕೈದಾಗೆ ಕಮ್ಮಿ ಆಗೈತ್ ಪೂರ.
ಮತ್ತೆ ಖುಷಿ ಆಗ್ಯಾರ, ನೀವು ಖುಷಿ ಮಾಡಿ.
ಹ್ಞೂ ಇಲ್ರಿ, ವರ್ಷ ಮತ್ತೆ ಉಲ್ಟಾ ಬ್ಯಾನಿ ಐತಿ.
ಆ ಸೈಡ್.
ಇನ್ನ ಕಮ್ಮದ ಇದು ಇನ್ನ.
ಸೀದಾ.
ಬೇಡ.
ಅಬಾ
ಹೋಗಂಬ.
ದಶರಥ್ ಮಾಮವ್ರು ಇಸ್ತ್ರಿ ಬಟ್ಟೆ ಹೊಡ್ಕೊಂಡು ಒಯ್ಲತ್ತಾರ ಅವರು.
ಒಯ್ಲತ್ತಾರ.
ಡೈಲಿ ಒಂದೊಂದು ಜೋಡ ಹಾಕ್ತಾರೆ, 8 ದಿನಕ್ಕೆ ಒಂದು ಜೋಡ ಹಾಕ್ತಾರೆ.
2 ದಿನಕ್ಕೊಮ್ಮೆ.
2 ದಿನಕ್ಕೊಮ್ಮೆ.
8 ದಿನ ಅಂದ್ರೆ ಇಸ್ತ್ರಿ ಪೂರ ಅದು ಪೂರ ಹೋಗ್ಬೇಕ್ರಿ ಇಸ್ತ್ರಿ, ಅಲ್ಲಿವರೆಗೂ ಬಟ್ಟೆ ಹಾಕ್ತಾರೆ.
ಹಾಂ ಹಾಂ
ಏನು ಗೊತ್ತಿಲ್ಲ, ಇಸ್ತ್ರಿ ಹೊಡೆಯಲ್ಲ ಏನು ಹೊಡೆಯಲ್ಲ.
ಹಾಂ
ಇಲ್ಲ, ಈ ಬ್ರ್ಯಾಂಡ್ ಅದ ಇದು.
ಬನೀನು ಲುಂಗಿ.
ಹಾ.
ದೇಸಿ ಪವರ್ ಅಂತಾರ.
Thank you so much
ಮತ್ತೆ ಸಿಗ.
bro. ಹೆಂಗಾಯ್ತು ರಮೇಶ್ ಹಿಂಗೆ ಒರೆಸ್ಕೊಂಡು?
ಏ, ನನಗೆ ಬೆಸ್ಟ್. ನಾನು ಎಲ್ಲ ಮುರಿದು ಹಾಕಿದ್ರಿ.
ಎಲ್ಲ ಮುರಿದಾಗ್ದಿರಿ ಅಂತ. ನನಗೆ ಇದು ಇಷ್ಟ ಆಗಿತ್ರಿ. ನನ್ನ ಸೊಂಟ ನೋವು ಇಲ್ಲೇ ಕಮ್ಮಿ ಆಗ್ಯದ್ರಿ. ಆಲ್ಮೋಸ್ಟ್ ನಾ ಎಲ್ಲೋ ಎಲ್ಲೆಲ್ಲೋ ಹೋಗಿದ್ದು ಎಲ್ಲ ಏನಂತಾರೆ ಫಿಸಿಯೋಥೆರಪಿ ಮಾಡ್ದೆ, ಪ್ಲಸ್ಸು ಮಸಾಜ್ ಮಾಡಿಸ್ಕೊಂಡ, ಹಾಸ್ಪಿಟ್ಲ್ ಹೋದ, ಸನ್ಶೈನ್ ಅಂತ ಅದ ನೋಡ್ರಿ ಹೈದ್ರಾಬಾದ್, ಅಲ್ಲಿ ಹೋದ. ಬಟ್ ಯೂಸ್ ಇಲ್ಲ ರೀ.
ಹಾಂ, ನೆಕ್ಸ್ಟ್
ನಮ್ಮ ಊರು ನೆಂಟ್ರ ಅಂತೀವ್ರಿ, ಇದಕ್ಕೆ ಅದ್ರ ಇದಕ್ಕೆ ಅದೇ ಕುದಿ. ನಿಮ್ಮಲ್ಲಿ ರೊಕ್ಕ ತಗೊಂಬಲ್ ತಗೋರು,
ಅರೆ, ರೊಕ್ಕ ನಾವು ಕೊಡಲ್ ಬಿ ರೋ, ರೊಕ್ಕ ಕೊಡಲ್ ಬಿ.
ದುಡ್ಡು ತಗೋದಾರ ಅಂತ ತಿಳ್ಕೊಂಡು ಅವ್ರು ನಮ್ಮ ಊರು ನೆಂಟ್ರ ಇದ್ರಿ ಅಂತ ಹೇಳ್ತಾರೆ ಪಾಪಿ ಅವ್ರು.
ಅಲ್ಲ.
ಹೋಗ್ಯದ ಇದು ಹೆಬ್ಬಟ್ಟು ಫ್ರ್ಯಾಕ್ಚರ್.
ಹಾಂ, ಬಟ್ ಫ್ರ್ಯಾಕ್ಚರ್ ಆಗಿದೆ ಬಿಟ್ಟದ್ರಿ.
ಹ್ಞೂ, ಫ್ರ್ಯಾಕ್ಚರ್ ಅದ. ಹ್ಞೂ,
ವಂಕಾಗ್ಯದ ನೋಡಿದಾರ ಐತೆ ಇಲ್ಲಿ ಹೆಂಗಾಗ್ಯದ ಅದಕ್ಕೆ.
ಬಿಟ್ಟು ಇದು ಇದು
ಹಾಂ, ಇಂಥವೆಲ್ಲ ನಮ್ಮ ಹಳ್ಳಿ ಊರ ಕಡೆ ಅದಾವ ಅಂತ ಹೆಮ್ಮೆ ಪಡ್ಬೇಕ್ರಿ. ಆಲ್ಮೋಸ್ಟ್ ಅಲ್ಲಿ ನಾವು ಇಂಥವೆಲ್ಲ ಯಾರಿಗೆ ಗೊತ್ತಾಗುತ್ತೆ ಹೇಳ್ರಿ? ಗೊತ್ತಿರಲ್ರಿ. ನಾವೇನಂದೇವು ಹಳ್ಳಿ ಊರ ಜನ ಹಂಗ ಹಿಂಗ ಅಂತ. ಬಟ್ ಆ್ಯಕ್ಚುಲಿ ಇದ್ದಿದ್ದೇ ಇಲ್ಲಿ ಇರ್ತದೆ ರೀ ಸ್ಪೆಷಲ್ ಟ್ರೀಟ್ಮೆಂಟ್, ಪರ್ಮನೆಂಟ್ ಟ್ರೀಟ್ಮೆಂಟ್ ಇದೆಯಲ್ಲ ಇದು. ಇದ್ರೊಳಗೆ ಒಂದು ಸೈಂಟಿಫಿಕ್ ರೀಸನ್ ಅದ ರೀ. ಬಟ್ ನಂಗೆ ಕರೆಕ್ಟಾಗಿ ನನಗೆ ಸೈಂಟಿಫಿಕ್ ರೀಸನ್ ಅಲ್ಲ, ಸೈಂಟಿಫಿಕ್ಲಿ ಅದ ರೀ ಇದು. ಬಟ್ ನಂಗೆ ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡ್ಲಾಕ ಹೊಂಟಿಲ್ಲ, ಎಕ್ಸ್ಪ್ಲೇನ್ ಮಾಡ್ಲಾಕ ಹೊಂಟಿಲ್ಲ, ಇವನೇ ನಿಂದಿರ್ಲಾಕ ಹೊಂಟಿಲ್ಲ. ಬಿಟ್ಟದ್ರಿ. ಯಾವ ಕ್ಲಾಸ್ ನಿಮ್ದೆಲ್ಲ?
ಏಳನೇ.
ಯಾವ ಸ್ಕೂಲು?
ಸರ್ಕಾರಿ.
ಏನಾರ ಕಲಿಸ್ತಾರ?
ಹ್ಞೂ.
ಏನು ಖಾಲಿ ನಿದ್ದೆ ಹೊಡಿತಾರೆ ನಿಮ್ಮ ಟೀಚರ್?
ಕಲಿಸ್ತ.
ಏನು ಕಲಿಸ್ತಾರ? ABCD ಎಸವ?
A B.
ಅವ್ರಿಗೆ ಅವ್ರವ್ರಿಗೆ ಗೊತ್ತಿಲ್ಲ.
Bat spelling bat.
BAT bat.
ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು.
ನಮ್ಮ ಜಿಲ್ಲೆ ಯಾವುದು?
ಹುಮ್ನಾಬಾದ್.
ನಮ್ಮ ರಾಷ್ಟ್ರದ ಪಕ್ಷಿ ಯಾವುದು?
ನವಿಲು.
ಅವ ಹೇಳ್ತಾನೆ. ನಮ್ಮ ರಾಷ್ಟ್ರದ ಪ್ರಾಣಿ ಯಾವುದು?
ನವಿಲು.
ಸೊ ಒಂದು ಫ್ಯಾಕ್ಟ್ ಹೇಳ್ರಿ ನಿಮ್ಗೆ, ಫ್ಯಾಕ್ಟ್ ಹೇಳಿ. ಎಲ್ಲ ಕಡೆ ಗೌರ್ಮೆಂಟ್ ಶಾಲೆಗಳು ಮುಚ್ಚಲೋಗ್ಲತ್ತಾವ. ಯಾಕೆ ಮುಚ್ಚಲತ್ತಾವ ಗೊತ್ತ್ರಿ?
ನಡಿ ನಡಿ ನಡಿ.
ಬೇಕಂದ್ರೆ ಮುಚ್ಚಲದಿಲ್ಲ ರೀ ಯಾರನ್ನು. ಒಳಗೆ ಎಜುಕೇಷನ್ ಕರೆಕ್ಟಾಗಿ ಕೊಡ್ಲತ್ತಿಲ್ಲ, ಅದ್ರ ಸಂಬಂಧ ಗೌರ್ಮೆಂಟ್ ಶಾಲೆಗಳು ಮುಚ್ಚಲೋಗ್ಲತ್ತಾವ. ಶಾಲೆಗಳು ತೆರೆದು ಇಡುವಂತಲ್ಲ, ಒಳಗೆ ಶಿಕ್ಷಣ ಚಲೋ ಕೊಡುವಂತ ಅನ್ಬೇಕ್ರಿ. ಆವಾಗಲೇ ನಮ್ಮ ಸರ್ಕಾರಿ ಶಾಲೆಗಳು ಉಳಿತಾವ.
ನಾಳೆ ಬಂದು.
ನಿಮ್ಮ ಶಾಲೆ ನಾಳೆಗೆ ನಿಮ್ಮ ಟೀಚರ್ಗಳಿಗೆ ಕ್ವಶನ್ ಮಾಡ್ತೀವಿ, ನಿಮ್ಮ ಟೀಚರ್ಗಳಿಗೆ.
ಹಾರಿ.
ಹಾಂ, ಆಲ್ಮೋಸ್ಟ್ ಅಲ್ಲಿ ನಾವು ಗಿಡ ಹಚ್ಬೇಕಂತ ಪ್ಲ್ಯಾನ್ ಮಾಡ್ಲತ್ತೇವ್ರಿ. ಬಟ್ ಜನ ಗಿಡಗಳು ಕಡ್ದು ಏನು ಮಾಡ್ತಾರೆ ಗೊತ್ತಿಲ್ಲ, ಬಟ್ ಕಡ್ಲತ್ತಾರ. ರಮೇಶ್, ಮಜ್ಜಿಗೆ ಕುಡಿ.
ಮಜ್ಜಿಗೆ
ಕುಡಿತಿ ಕುಡಿಯಲ್ಲ ಮಜ್ಜಿಗೆ?
ಕುಡಿತಿರೋ ಮಜ್ಜಿಗೆ ಕುಡಿತೇ ನಾವು.
ಕುಡಿಬೇಕು.
ಹಾಂ.
ಮೊದಲೆಲ್ಲ ಕೇಳ್ದೆ ಕುಡಿಯಲ್ಲ ಅಂದನ್ರಿ, ಯಾಕಂದ್ರೆ ನಿಶೆ ಎಳಿತಂದ ನಿನಗೆ ಮಜ್ಜಿಗೆ ಕುಡಿದ್ರು. ಅದ್ರ ಸಂಬಂಧ ಕುಡಿಯಲ್ಲ ಮಜ್ಜಿಗೆ. ಇವ ಮಜ್ಜಿಗೆ ಕುಡಿದ್ರೆ ನಿಶೆ ಎಳಿತೀರಿ ಹೇಳಲ್ಲ. ಸೊ ನಮ್ಮದು ಸಬ್ಸ್ಕ್ರೈಬರ್ ಸಿಕ್ಕಾರ್ರಿ ಒಳಗೆ, ಸಬ್ಸ್ಕ್ರೈಬರ್ ಸಿಕ್ಕರ್. ಆ ಕಡೆ ಸರಿ, ಆ ಕಡೆ ಸರಿ. ಹಿಂಗೆ ಹಾಕ್ಬೇಕಂತ್ರಿ ಗೇರು.
ಹಾಂ ಹಾಂ ಹಾಂ.
ಇದು ಹ್ಯಾಂಡ್ ಬ್ರೇಕ್ ತೆಗ್ದಿಲ್ಲ, ನಾವು ಹಂಗೆ ಇಟ್ಟಿದ್ದೇವೆ. ಹ್ಯಾಂಡ್ ಬ್ರೇಕ್ ಅಲ್ರಿ ಇದು.
ಹ್ಞೂ ರೀ.
ನಮ್ಮ ಸಿದ್ಲಿಂಗ ಅವ್ರದ್ದು ಗಾಡಿ ನಡ್ಸೋದೆ ನಾವು. ಏನು ಭೀ ಕಾಣ್ತಿರಲ್ರಿ, ಹೆಂಗೆ ನಡೆಸ್ತೀರಿ ನೀವು?
ಹಾಂ, ಬರೋಬ್ಬರ ಅದ ರೀ, ನಮಗೆ ಕಾಣ್ತದ ರೀ.
ವಾ, ಭಾರಿ ಅದ ರೀ ಇದು ಲಾರಿ ನಡ್ಸೋದು. ಏಕ ಸೌಂಡ್ ನೋಡಿದಿಲ್ಲ ಏನೋ? ರಿವರ್ಸ್ ಭೀ ಹಾಕ್ಲತ್ತ ನೋಡ್ರಿ ಕನ ನಮ್ದು ಸಬ್ಸ್ಕ್ರೈಬರ್ ಗಾಡಿ. ಹಳ್ಳಿಗೆ ಹೊರ ಅರ್ಧ ವಿಡಿಯೋ ಆಗಿದೆ, ಅರ್ಧ ವಿಡಿಯೋ ಶೂಟೇ ಆಗಿಲ್ಲ. ಆ್ಯಕ್ಚುಲಿ ಅವ್ರ ಕೈಗೆ ಕೊಟ್ಟಿದ್ದು ವಿಡಿಯೋ ಮಾಡ್ಲಕ್ಕೆ, ಅವರು ಕರೆಕ್ಟಾಗಿ ಅದಕ್ಕೆ ಶೂಟ್ ಮಾಡಿಲ್ಲ. ಅವ್ರಿಗೆ ಪಾಪ ಗೊತ್ತಿಲ್ಲ ಅಲ್ರಿ, ಜಾಸ್ತಿ ವಿಡಿಯೋ ಮಾಡಿಲ್ಲ. ನಾ ಮಾಡ್ಕೊಂಡು ಬಂದೆ, ನಂಗೆ ಅದರ ಪ್ರಾಕ್ಟೀಸ್, ಅವ್ರಿಗೆ ಪ್ರಾಕ್ಟೀಸ್ ಇಲ್ಲ. ನಿನ್ನೆ ಕಾರು, ಮೊನ್ನೆ ಬೈಕು, ಇವತ್ತು ಹಿಚರು, ನಾಳೆಗೆ ಏರೋಪ್ಲೇನ್ ಏನು ಹೆಲಿಪ್ಯಾಡ್ ನಡ್ಸಮ್ರಿ. ಇಸ್ಕಿ ಮಾಕ ಕಿರಿಕಿರಿ वो भी ಚಲಾಂಗೆ ಏಕ್ ದಿನ. ನೀವು ಸಪೋರ್ಟ್ ಇತ್ತಲ್ರಿ, ನಾ ಹೇಳ್ದೆ ನಮ್ಮ ಊರಾಗ ತಂದು ಹೆಲಿಪ್ಯಾಡ್ ನಿಲ್ಲಿಸ್ತೀನಿ ರೀ. ರೊಕ್ಕ ಕೊಟ್ಟಲ್ರಿ, ಬಟ್ ರೆಂಟಲ್ಲ ತಂದು ನಿಂದಿರ್ಸ್ತೀರಿ, ನಿಂದಿರ್ಸಿ ನಮ್ಮ ಊರಾಗ ಎಲ್ಲ ಜನಕ್ಕೆ ಕೂಡಿಸ್ತೀರಿ, ನಮ್ಮ ಜಿಲ್ಲೆದಾಗ ಕೂಡಿಸ್ತೀರಿ, ನಮ್ಮ ಕರ್ನಾಟಕ ಜನತೆ ಕೂಡಿಸ್ಬೇಕನ್ನೋದು ಆಸೆ ರೀ ನನಗೆ. ಕೂಡ್ಸೋಣ್ರಿ. ಬಂದೆ ನೋಡ್ರಿ, ಅಲ್ಲೆಲ್ಲ ಮಾಡಿಸ್ಕೊಂಡು ಊರಿಗೆ ಬಂದೀನಿ. ಈಗ ಸ್ವಲ್ಪ ಊಟ ಮಾಡ್ತೇನೆ ರೀ. ಹಸು ಬೆಳಗ್ಗೆ ಸ್ವಲ್ಪ ಊಟ ಮಾಡಿದೆ ಏನೋ ಹಸು.
Lemon tea. Mall ಹೊಡೆದಿಲ್ಲ, ಮಾಲ್ ಹೊಡೆದಿಲ್ಲ. ಕಿಲಾಡಿ ಕಿಲಾಡಿರ. IPL match start ಆಗಿದಲ್ಲ. ಮೂರು ಬಿಟ್ಟು ಒಂದು 5 ಕಿಲೋಮೀಟರ್ ದೂರದಲ್ಲಿ ಇದು ಊರು ಇದು. ಹಾ? 5.5, 5.5 ಕಿಲೋಮೀಟರ್ ದೂರ ಚಾ ಕುಡ್ಲಕ್ ಬಂದಿರ ನನ್ನ ಗಾಡಿ ತಗೊಂಡ. ನಮ್ಮ ಹಳ್ಳಿ ಊರ್ ಕಡೆ ಎಲ್ಲ ರಾತ್ರಿ ಆದ್ರೆ ಹಿಂಗಿರ್ತಾವ ನೋಡ್ರಿ ಕ್ಯಾಂಪ್ಗಳು ಈ ರೀತಿ. ಏನೋ ಮಾತು ಹೇಳ್ತೀರಿ ಕುಂತು
ಸೋಮು ಏನ್ ಮಾಡೋದು?
ಸೋಮನ ಏನಾರ ಮಾತು ಹೇಳ್ರಿ. ನಮ್ಮ ಭಾರತ ರಾಜಧಾನಿ ಯಾವ್ದು ಹೇಳ್ರಿ?
ಹಾ.
ನಮ್ಮ ಭಾರತ ರಾಜಧಾನಿ ಯಾವ್ದು?
ಏ, ಏನಪ್ಪ, ನಮ್ ಕೊನೆಯಲ್ಲ.
ಯಾಕೆ?
ರಾಜಧಾನಿ ಪಿಜಾನಿ ಇಲ್ಲ. ನಾವು ಡ್ರೈವರಪ್ಪ. ಅದು ಅದು ಹೇಳೋಣ, ಇನ್ನ ಹೇಳ್ತೇವೆ. ಲಾರಿ ಆ ಲಾರಿ ಹಂಗದ, ಡ್ರೈವರ್ ಹ್ಯಾಂಗ ಮಾಡೋರು ಅವು ಹೇಳ್ತೇವೆ.
ಲಾರಿ ನಡ್ಸೋರು ಯಾಕೆ ತೆಳ್ಳಗಿರ್ತಾರ?
ಯಾಕೆ ಜನ ಇವು ಬರೋ ಟೈಮಿಗೆ ಊಟ ಸಿಗಲ್ಲ, ನಿದ್ದೆ ಆಗಲ್ಲ, ಹಿಂಗ ಕೆಲವೊಂದು ಇವು ಇವು ಲೆಕ್ಕ ಇರ್ತಾವ.
ಮತ್ ನಮಗ್ ಬ್ಯಾರೆ ಹೇಳ್ತಾರ ಒಬ್ರೊಬ್ರು.
ಏನಂತ?
ಚಾವು ಕೊಯ್ತಾರಂತ.
ಏನೋ ದುನಿಯಾ ರೊಕ್ಕ ಇರ್ತಾವ, ಎಲ್ಲ ಟೈಮ್ ಸಿಗಲ್ಲ. ಏನ್ ಮಾಡಿ ಹೇಳಿ.
ಮುತ್ತರಿನ ಮಾಡಿ ವಿಡಿಯೋ ತೋರ್ಸ ನಗ್ಲತ್ತಾರ ಮುತ್ತರು. ಇನ್ನೊಂದ್ಸಲ ನಗ್ರ ಹಂಗೆ, ನಗ್ರ ಇನ್ನೊಂದ್ಸಲ ಹಂಗೆ. ಮುಷ್ಕಿಲ್ ಅದ ಮತ್ತೆ ನಗೋದು ಸೇಮ್ ಹಂಗೆ ನಗ್ಲತ್ತಾರ್ರಿ ಮತ್ತೊಂದ್ಸಲ. ನೀವು ಒಂದ್ಸಲ ನಗ್ರಿ ಮುತ್ತರೆ. ನಗ್ರಿ, ನಗ್ರ ನಗ್ರ, ಒಂದ್ಸಲ ನಗ್ರಿ ಹಂಗೆ.
ಏನಂದ?
ನಗ್ರಿ ಒಂದ್ಸಲ, ನಗ್ರಿ ಒಂದ್ಸಲ ಮತ್ತೆ ನಗರ ಒಂದ್ಸಲ ಜರ ಇನ್ನೊಂದ್ಸಲ ನಗ್ರಿ.
ನಮ್ದು ದಂಧೆ.
ದಂಧೆ ನಡ್ದಾರ ಮುತ್ಯಾರವ್ರು. ನಂದು ರೊಕ್ಕ ಬಿದ್ದು ಕೆಳಗ, ಎಲ್ಲಿ ಬಿದ್ದು ಇನ್ಸ್ಟಾಗ್ರಾಮ್ ಇಲ್ಲ. ರೊಕ್ಕ ಬಿದ್ದು, ರೊಕ್ಕ ಬಿದ್ದು, ರೊಕ್ಕ ಇಲ್ಲ ನೋಡ್ರಿ. ನೋಡ್ರಿ ಕ್ಯಾ ರೊಕ್ಕ ನೋಡಿದ್ರೆ, ರೊಕ್ಕ ನೋಡ್ರಿ ಕ್ಯಾ. ನಿಮಗೆ ಸಿಕ್ಕಿಲ್ಲ ರೊಕ್ಕ, ನಿಮ್ ದೈವ ಖರಾಬ್ ಅದ.
ನಮಗ್ ಸಿಗ್ಲಾಕ ನಮ್ ಟೈಮ್ ಖರಾಬ್ ಅದ ನಮ್ಗೆ.
ಹಾ, ಎಲ್ಲ ಸಿಕ್ತಿ. ನಂಗೆ 3 ರೂಪಾಯಿ ಸಿಕ್ ನೋಡ್ರಿ. ಬೇಕೇ ನಿಮ್ಮ ಥೋಡೆ? ಬೇಡ ಅಂದ್ರೆ ನಿಮಗೆ ಸಿಕ್ ನೋಡ್ರಿ ರೊಕ್ಕ. ಸಿಕ್ಕೋರಿ ಗುಣ ಏನೋ ಅವ್ನು ಯಾರಿಗೂ ನೋಡಿಲ್ಲ. ಇಲ್ಲಾಂದ್ರೆ ಹೋಗೋ ಹೊಸ ರೊಕ್ಕ. ನಮಸ್ಕಾರ ರೀ. 300 ರೂಪಾಯಿ ಸಿಕ್ ನೋಡ್ರಿ, ದೈವ ಚಲೋ ಐತಿನ. ನಾನು 300 ರೂಪಾಯಿ ಕಳೆದು ಹೋಗ್ಬಿಡ್ತೀನಿ ನಾನು.